ಓಂ ಸಾಯಿರಾಮ್. ಭಕ್ತರೇ, ಸಾಯಿಬಾಬಾ ಅವರು ಎಂದಿಗೂ ಶಿರಡಿಯಲ್ಲಿ ಜೀವಂತವಾಗಿದ್ದಾರೆ ಎಂಬುದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ. ವಿಜ್ಞಾನ ಸೋತ ಕಡೆ ಸಾಯಿಯ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ, ಸಾಕ್ಷಾತ್ ಯಮನ ಬಾಗಿಲಿಗೆ ಹೋಗಿದ್ದ ಭಕ್ತೆಯನ್ನು ಬಾಬಾ ಹೇಗೆ ಎಳೆದುಕೊಂಡು ಬಂದರು ಎಂಬುದನ್ನು ಈ ವಿಡಿಯೋ ನಿಮ್ಮ ಸಾಯಿ ಭಕ್ತಿಯನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಕೊನೆಯವರೆಗೂ ತಪ್ಪದೆ ಈ ವಿಡಿಯೋವನ್ನು ನೋಡಿ. ಮಹಾರಾಷ್ಟ್ರದ ಒಂದು ಸಣ್ಣ ಹಳ್ಳಿಯಲ್ಲಿ ಮೇನಕಾಬಾಯಿ ಎಂಬ ಮಹಿಳೆ ವಾಸವಾಗಿದ್ಲು. ಆಕೆಯ ಸಂಸಾರ ತುಂಬ ಸರಳ. ಪತಿ ಮತ್ತು ಇಬ್ಬರು ಚಿಕ್ಕ ಮಕ್ಕಳೊಂದಿಗೆ ಆಕೆ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಳು. ಆಕೆ ವಿಶೇಷವಾಗಿ ಭಕ್ತಿಯುಳ್ಳವಳು. ಮೇನಕಾಬಾಯಿ ಅವರಿಗೆ ಸಾಯಿಬಾಬಾ ಅವರ ಮೇಲೆ ಅತೀವ ಭಕ್ತಿ ಮತ್ತು ನಂಬಿಕೆ ಇತ್ತು. ತನ್ನ ಪ್ರತಿ ಉಸಿರಿನಲ್ಲೂ ಸಾಯಿಯ ನಾಮವನ್ನು ಜಪಿಸ್ತಾ ಇದ್ರು. ಆಕೆ ಯಾವಾಗಲೂ ಸಾಯಿಬಾಬಾ ಅವರ ಹೆಸರನ್ನು ಹೇಳುತ್ತಾ ಜಪಿಸುತ್ತಾನೇ ಇರ್ತಾ ಇದ್ರು. ಆಕೆಯ ಮನಸ್ಸು ಸದಾ ಆ ಭಗವಂತನ ಭಕ್ತಿಯಲ್ಲಿ ಲೀನವಾಗಿತ್ತು. ಜೀವನದ ಪ್ರತಿಯೊಂದು ಕ್ಷಣದಲ್ಲಿಯೂ ದೇವರ ನೆನಪನ್ನು ಮಾಡಿಕೊಳ್ಳುತ್ತಾ ಇದ್ದಳು. ಹೀಗೆ ಸಾಯಿಬಾಬಾ ಅವರನ್ನು ಅವಳು ಜಪಿಸುತ್ತಾ ಇದ್ದಳು. ದಿನೇ ದಿನೇ ಹೋದಂತೆ ಇದ್ದಕ್ಕಿದ್ದಂತೆ ಮೇನಕಾಬಾಯಿಗೆ ಹೊಟ್ಟೆಯ ಭಾಗದಲ್ಲಿ ಅತೀವವಾದ ನೋವು ಕಾಣಿಸಿಕೊಳ್ಳುತ್ತದೆ. ದಿನ ಕಳೆದಂತೆ ಆಕೆ ನಡೆಯಲು ಕೂಡ ಆಗದ ಸ್ಥಿತಿಗೆ ತಲುಪುತ್ತಾಳೆ. ಸ್ಥಳೀಯ ವೈದ್ಯರು ಇದನ್ನು ಲಿವರ್ ಕ್ಯಾನ್ಸರ್ನ ಕೊನೆಯ ಹಂತ ಅಂತ ಹೇಳುತ್ತಾರೆ. ಇನ್ನು 3 ದಿನಗಳಲ್ಲಿ ಈಕೆ ಪ್ರಾಣ ಬಿಡುತ್ತಾಳೆ, ದಯವಿಟ್ಟು ನೀವು ಮನೆಗೆ ಕರೆದುಕೊಂಡು ಹೋಗಿ ಎಂದು ಮೇನಕಾಬಾಯಿಯ ಪತಿಗೆ ವೈದ್ಯರು ಹೇಳುತ್ತಾರೆ. ಆಗ ಪತಿ ಕಣ್ಣೀರು ಹಾಕುತ್ತಿದ್ದಾಗ ಮೇನಕಾಬಾಯಿ ಕ್ಷೀಣ ಧ್ವನಿಯಲ್ಲಿ ಹೇಳುತ್ತಾಳೆ, ನನ್ನನ್ನು ಸಾಯಲು ಬಿಡುವುದಾದರೆ ಶಿರಡಿಯ ಮಣ್ಣಿನಲ್ಲಿ ಬಿಡಿ, ಬಾಬಾರವರ ಪಾದದ ಬಳಿ ನನ್ನ ಪ್ರಾಣ ಹೋಗಲಿ. ನೋಡಿ, ಇಲ್ಲಿಯೂ ಕೂಡ ಅವಳು ಬಾಬಾ ಅವರ ಮೇಲಿನ ಅಪಾರವಾದ ಪ್ರೀತಿಯಿಂದ, ಭಕ್ತಿಯಿಂದ ಅವರ ಪಾದದ ಬಳಿಗೆ ಬಿಡಿ ಅಂತ ಪತಿಯ ಹತ್ತಿರ ಕೇಳಿಕೊಳ್ಳುತ್ತಾಳೆ. ಅವಳನ್ನು ಸ್ಟ್ರೆಚರ್ ಮೇಲೆ ಮಲಗಿಸಿಕೊಂಡು ರೈಲಿನಲ್ಲಿ ಶಿರಡಿಗೆ ಕರೆತರಲಾಗುತ್ತದೆ. ಹಾದಿಯುದ್ದಕ್ಕೂ ಅವಳು ಪ್ರಜ್ಞೆ ತಪ್ಪುತ್ತಿದ್ದಳು. ಜನರು ಅಂದುಕೊಂಡಿದ್ದರು ಈಕೆ ಶಿರಡಿ ತಲುಪುವ ಮೊದಲೇ ಪ್ರಾಣ ಬಿಡುತ್ತಾಳೆ ಎಂದು. ಆದರೆ ಅವಳನ್ನು ಹಿಡಿದಿಟ್ಟಿದ್ದು ಕೇವಲ ಸಾಯಿ ನಾಮಜಪ. ಅವಳು ಪ್ರತಿ ಕ್ಷಣದಲ್ಲೂ ಪ್ರತಿ ಉಸಿರಿನಲ್ಲೂ ಸಾಯಿಯ ನಾಮವನ್ನು ಜಪಿಸ್ತಾ ಇದ್ದಳು. ಸಾಯಿಯ ನಾಮವನ್ನು ಸಾಯಿ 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 ಎಂದು ಜಪಿಸುತ್ತಾನೇ ಇರ್ತಾ ಇದ್ಲು. ಶಿರಡಿಗೆ ಬಂದಾಗ ಬಾಬಾ ದೈಹಿಕವಾಗಿ ಅಲ್ಲಿರಲಿಲ್ಲ. ಸಮಾಧಿಯಾದ ನಂತರ ಕಾಲವಿದು. ಸಮಾಧಿ ಮಂದಿರದ ಮುಂದೆ ಅವಳನ್ನು ಮಲಗಿಸಲಾಯಿತು. ಅವಳು ಕಣ್ಣೀರು ಹಾಕುತ್ತಾ ಸಮಾಧಿಯ ಕಡೆಗೆ ನೋಡಿ, ಬಾಬಾ, ನನ್ನ ಮಕ್ಕಳನ್ನು ಯಾರಿಗೆ ಒಪ್ಪಿಸಲಿ? ನೀನೇ ತಂದೆ, ನೀನೇ ತಾಯಿ ಎಂದು ಅತ್ತು ಅತ್ತು ಅಲ್ಲಿಯೇ ಪ್ರಜ್ಞೆ ತಪ್ಪಿದಳು. ಆಗ ಪ್ರಜ್ಞೆ ತಪ್ಪಿದ ಆಕೆಗೆ ಒಂದು ದಿವ್ಯ ದರ್ಶನವಾಗುತ್ತದೆ. ಕಾವಿ ಬಟ್ಟೆ ಧರಿಸಿದ, ತಲೆಗೆ ಬಟ್ಟೆ ಕಟ್ಟಿದ ಒಬ್ಬ ವೃದ್ಧ ಅವಳ ಬಳಿಗೆ ಬಂದು, ಮಗು ಅಳಬೇಡ, ನಾನು ಇಲ್ಲಿರುವಾಗ ನಿನಗೆ ಸಾವಿಲ್ಲ ಎಂದು ಹೇಳಿ ದ್ವಾರಕಾಮಯಿಯ ಧುನಿಯಿಂದ ಊದಿಯನ್ನು ತೆಗೆದುಕೊಂಡು ಬಂದು ಅವಳ ಇಡೀ ಹೊಟ್ಟೆಯ ಮೇಲೆ ಲೇಪಿಸುತ್ತಾರೆ. ನಂತರ ಅವರ ಕೈಯಲ್ಲಿದ್ದ ಸಟಕದಿಂದ, ಅಂದರೆ ಕೋಲಿನಿಂದ ಅವಳ ಹೊಟ್ಟೆಯನ್ನು ಮುಟ್ಟುತ್ತಾರೆ. ಮರುದಿನ ಬೆಳಗ್ಗೆ ಸುಮಾರು 5 ಗಂಟೆಗೆ ಮೇನಕಾಬಾಯಿ ತಾನಾಗಿಯೇ ಎದ್ದು ಕುಳಿತುಕೊಳ್ಳುತ್ತಾಳೆ. ಅವಳ ಪತಿಗೂ ಕೂಡ ಆಶ್ಚರ್ಯವಾಗುತ್ತದೆ. ಅಷ್ಟು ದಿನ ಆಹಾರ ಸೇವಿಸದೇ ಇರುವವಳು ನನಗೆ ಹಸಿವಾಗುತ್ತಿದೆ, ಏನಾದರೂ ಕೊಡಿ ಎನ್ನುತ್ತಾ ಇರುತ್ತಾಳೆ. ಅವಳು ಪುನಃ ವೈದ್ಯರ ಬಳಿಗೆ ಕರೆದುಕೊಂಡು ಹೋದಾಗ ವೈದ್ಯರು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ದಿಗ್ಬೆರಗಾಗುತ್ತಾರೆ. ಅಲ್ಲಿ ಯಾವುದೇ ಕ್ಯಾನ್ಸರ್ ಗಡ್ಡೆ ಇರುವುದಿಲ್ಲ. ವೈದ್ಯರು ಕೇಳುತ್ತಾರೆ, ಯಾವದ ಔಷಧಿಯನ್ನು ನೀಡಿದ್ದೀರಿ ಎಂದು. ಆಗ ಪತಿ ಕಣ್ಣೀರು ಹಾಕುತ್ತಾ ಅಲ್ಲಿ ಇರುವ ಫೋಟೋ, ಬಾಬಾ ಅವರ ಫೋಟೋಗೆ ಕೈ ತೋರಿಸಿ ಅಲ್ಲಿ ಇರುವ ವೈದ್ಯರು ಗುಣಪಡಿಸಿದರು ಎಂದು ಹೇಳುತ್ತಾರೆ. ನೋಡಿದ್ರಲ್ಲ ಭಕ್ತರೇ, ನಂಬಿಕೆ ಎಂಬುದು ಬೆಟ್ಟವನ್ನೇ ಅಲುಗಾಡಿಸುತ್ತದೆ. ನಿಮ್ಮ ಜೀವನದಲ್ಲೂ ಕಷ್ಟವಿದ್ದರೆ ಅಂಜಬೇಡಿ, ಬಾಬಾ ಮೇಲೆ ಭಾರವನ್ನು ಹಾಕಿ, ಅವರು ಎಂದಿಗೂ ನಿಮ್ಮ ಕೈ ಬಿಡುವುದಿಲ್ಲ. ಎಲ್ಲರಿಗೂ ಶುಭವಾಗಲಿ. ಓಂ ಸಾಯಿರಾಮ್.